ಸೊ ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ ನಾವು ಕಬ್ಜಾ ಹಾಗೂ ಸಲಾರ್ ಸಿನಿಮಾದ ತಮ್ಮ ಹಾಡುಗಳ ಬಗ್ಗೆ. ಒಂದೆರಡು ಲೈನು ಕಬ್ಜಾ ಹಾಡು ಹಾಗೂ ಸಲಾರ್ದು ಹಾಡ್ಬೋದಾ? ಹಾಂ.
ಅರಮನೆಯ ರಾಣಿ ಮೆರವಣಿಗೆ, ಊರೇ ಬೆಳಗುವಂತೆ ಅವಳ ನಗೆ, ಕನಸಿದು ನನಸಾದ ಸವಿಗಳಿಗೆ, ಅಂದವ ಹೆಚ್ಚಿಸಿದೆ ಕೆನ್ನೆಗುಳಿಗೆ, ಸಲಿಗೆ ಮೀರಿದೆ ಕಾರಣ ಈಗ ತಿಳಿದಿದೆ, ಕಿರುನಗೆ ಕಿರುನಗೆ ನಿನ್ನ ಕಿರುನಗೆ, ಕಿರುನಗೆ ಕಿರುನಗೆ ನಿನ್ನ ಕಿರುನಗೆ. ರಾಧಾ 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 ನೀನಾದೆ ರಾಧಾ ರಾಧಾ.
ವಾವ್, <laughs> ಕೇಳೋಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ನಾವು ಇದನ್ನು ಸಿನಿಮಾದಲ್ಲಿ ಆ್ಯಂಡ್ ಹಾಡುಗಳು ಬಂದಾಗ ನಾವು ಕೇಳ್ತಾ ಇದ್ವಿ, ಬಟ್ ಎದುರುಗಡೆ ಕೂತ್ಕೊಂಡು ನೀವು ಹಾಡೋದು ಕೇಳಿದಾಗ ತುಂಬ ಖುಷಿ ಆಯಿತು. ಆ್ಯಂಡ್ ನಿಮಗೆ ಫಸ್ಟ್ ಟೈಮು ಕಬ್ಜಾ ಸಿನಿಮಾ ನೀವು ಥಿಯೇಟರಲ್ಲಿ ನೋಡಿದಾಗ ನಿಮ್ಮ ಹಾಡು ಬೆಳ್ಳಿ ತೆರೆ ಮೇಲೆ ಅಷ್ಟು ದೊಡ್ಡ ಪರದೆ ಮೇಲೆ ಬಂದಾಗ ಹೇಗೆ ಅನಿಸ್ತಿತ್ತು?
ಸೀರಿಯಸ್ಲಿ ನನಗೆ ಆ ಮೂವಿ ಕಬ್ಜಾ ಮೂವಿ ಅಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ ಸಾಂಗ್ ನನ್ನ ವಾಯ್ಸಲ್ಲಿ ಒಂದು Sandalwood ಗೆ ನನ್ನ ಫಸ್ಟ್ ಡೆಬ್ಯೂಟ್ ಸಾಂಗ್ ಆಗುತ್ತೆ ಅಂಥೇಳಿ ನಾನು ಅಂದ್ಕೊಂಡಿರಲಿಲ್ಲ. ಕಬ್ಜಾ ಮೂವಿಗೆ ನಾವು ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಸಹಿತ ಮಾಡಿದ್ದೇವೆ. ಹಾಗಾಗಿ ನಾವು ಮೂವಿ ಹೋದಾಗ ಆ ಸ್ಕ್ರೀನಲ್ಲಿ ನನ್ನ ಸಾಂಗ್ ಬಂದ ತಕ್ಷಣ ಫುಲ್ ನನಗೆ ಹೇಳಲಿಕ್ಕಾಗದೇ ಇರುವಷ್ಟು ಖುಷಿ ಮತ್ತು ಕಣ್ಣಲ್ಲಿ ನೀರು ಸಹಿತ ಬಂತು. ಅಂದರೆ ಕೆಲವರಿಗೆಲ್ಲ ಗೊತ್ತಾಯಿತು ನನ್ನ ವಾಯ್ಸ್, ಕೆಲವರಿಗೆ ಓ ಇವ್ರು ಹಾಡಿದ್ಲಾ, Vijayalaxmi ಹಾಡಿದ್ರಾ, ನಂಬಲಿಕ್ಕೆ ಆಗಲಿಲ್ಲ ಕೆಲವರಿಗೆಲ್ಲ ತುಂಬ ದಿನ ಆದ ನಂತರ ಗೊತ್ತಾಯಿತು, ಓಕೆ ಒಂದು ಹಾಡಿದ್ಲಲ್ಲ ಅಂಥೇಳಿ. ಸೊ ಅದೊಂದು ತುಂಬ ಖುಷಿ ಅಂತಲೇ ಹೇಳ್ಬೋದು ನನಗೆ. ನನ್ನ ಮೊದಲ ಬೆಳ್ಳಿ ಪರದೆ ಮೇಲೆ ನನ್ನ ಮೊದಲ ಹಾಡು ಬಂದಾಗ ಖುಷಿ, ಎಸ್.
ತುಂಬ ಎಮೋಷ್ನಲ್ ಮೂಮೆಂಟ್. ಓಕೆ, ಸೊ ಈ ಥರ ಎಲ್ಲ ಹೆಜ್ಜೆಯಿಂದ ಹೆಜ್ಜೆ ಕಬ್ಜಾ, ಸಲಾರ್ ಈ ಥರ ಎಲ್ಲ ಅವಕಾಶಗಳು ಸಿಗ್ತಾ ಹೋಗುತ್ತೆ, ಹಾಡುವಂಥ ಅವಕಾಶಗಳು, ಜನರಿಗೆ ರೀಚ್ ಆಗ್ತಾ ಹೋಗ್ತೀರಾ. ಮನೆಯಲ್ಲಿ ಎಷ್ಟು ಖುಷಿ ಪಡ್ತಾರೆ, ಎಷ್ಟು ಸಪೋರ್ಟ್ ಮಾಡ್ತಾರೆ?
ಮನೆಯಲ್ಲಿ ನಮ್ಮ ಮನೇಲಿ ತುಂಬಾ ಸಪೋರ್ಟ್ ಮಾಡ್ತಾಯಿದ್ರು. ಯಾವಾಗಲೂ ಹೇಳ್ತಾಯಿದ್ರು ಮೊದಲಿಂದು, ನೀನು ಮ್ಯೂಸಿಕಲ್ಲೇ ಏನಾದರೂ ಮಾಡು ಅಂಥೇಳಿ. ನನ್ನ ಅಣ್ಣ ತುಂಬಾ ಸಪೋರ್ಟಿವ್ ಇದ್ದರು ನಮ್ಮ ಮನೆಯಲ್ಲಿ. ಹಾಗೆ ಇದೊಂದು ಸಾಂಗ್ ಮೊದಲು ಕೋರಸ್ ಬ್ಯಾಕ್ಗ್ರೌಂಡ್ ಕೋರಸ್ ಹಾಡ್ದವಾಗಲೇ ಎಲ್ಲ ತುಂಬ ಒಂದು ಮೂವಿ Sandalwood ಲ್ಲಿ ಹೆಸರು ಸ್ಕ್ರೀನಲ್ಲಿ ಹೆಸರು ಬಂದಾಗ Vijayalaxmi Mettinahole ಅಂತ ಬಂದಾಗ ಆ ಖುಷಿನೇ ಬೇರೆ. ನನಗೆ ಎಷ್ಟು ಖುಷಿ ಆಯಿತು, ನನ್ನ 200 ಪಟ್ಟು ಖುಷಿ ನನ್ನ ಫ್ಯಾಮಿಲಿಯವರಿಗೆ ಆಯಿತು, ತುಂಬಾ ಖುಷಿಪಟ್ಟರು. ಹಾಗೇ ಅದಾದ ನಂತರ ಸಲಾರಲ್ಲಿ ಆಕಾಶಗಡಿಯ ಹಾಡು ಕೇಳಿದ ನಂತರ ತುಂಬ ಅಂದರೆ ತುಂಬಾ ಖುಷಿಪಟ್ಟರು. ಅಂಥ ಯಾರಿಗೂ ನಂಬಲಿಕ್ಕೆ ಆಗಲಿಲ್ಲ. ಅಂದರೆ ಅಂಥ ದೊಡ್ಡ Hombale films, Prashanth Neel sir director ಆಗಿರ್ಬೋದು, ಅದು ಪ್ಯಾನ್ ಇಂಡಿಯಾ ಮೂವಿ, ಅದರಲ್ಲಿ ಹಾಡ್ತಾಳೆ ಅಂತೇಳಿ ಅಂದ್ಕೊಂಡಿರಲಿಲ್ಲ. ಸೊ ತುಂಬಾ ಖುಷಿ ಆಯಿತು.